ಹಾಯ್ ಹಲೋ ನಮಸ್ತೆ ಗೆಳೆಯರಿ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಬಂದು ಏನಪ್ಪ ಮಾಹಿತಿ ಕೊಡೋಕ್ಕೆ ಬಂದಿರೋದು ಅಂತ ಹೇಳಿದ್ರೆ, ನೀವು ಗಮನಿಸ್ತಾ ಇರ್ಬೋದು ಏನೇ ಇದು ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ ಅಂತ. ಸೊ ಹತ್ರದಿಂದ ಝೂಮ್ ಮಾಡಿ ನೋಡೋಣ ಬನ್ನಿ. ಇದು ಬಂದು ತುಳಸಿ ಸ್ನೇಹಿತರೆ. ಏನಪ್ಪ ಇದು ತುಳಸಿನ ತೋರಿಸ್ತಾ ಇದ್ದಾನೆ, ಎಲ್ಲ ತರಕಾರಿ ಬೆಳೆ ಅದು ಇದು ತೋರಿಸ್ತಾ ಇದ್ನು ಅಂತ ನಿಮ್ಮ ಮನಸ್ಸಲ್ಲಿ ಒಂದು ಕ್ವಶನ್ ಮಾರ್ಕ್ ಬಂದಿರ್ತದೆ. ಬಟ್ ಆದರೆ ಅದನ್ನು ಕ್ಲಾರಿಫೈ ಮಾಡೋದಕ್ಕಂತಾನೆ ಈ ಒಂದು ವಿಡಿಯೋ ಸ್ನೇಹಿತರೆ. ಯಾರೆಲ್ಲ ಈ ವಿಡಿಯೋ ಫಸ್ಟ್ ಟೈಮ್ ನಮ್ಮ ಚಾನಲಲ್ಲಿ ನೋಡ್ತಾ ಇದ್ದೀರಾ, ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿದ್ರೆ ನಾನು ಯಾವುದೇ ಒಂದು ಕೃಷಿಯೇತರ ವಿಡಿಯೋಗಳನ್ನ ಮಾಡಿದ ತಕ್ಷಣ ನಿಮಗೆ ಒಂದು ನೋಟಿಫಿಕೇಶನ್ ಅನ್ನೋದು ಬರುತ್ತೆ. ಅದ್ರ ಮುಖಾಂತರ ನಾವು ನೀವು ಒಂದು ಟಚ್ಚಲ್ಲಿ ಇರ್ಬೋದು. ಮತ್ತು ಇನ್ನಷ್ಟು ಏನಾದರೂ ಇಷ್ಟ ಆಯ್ತು ಅಂತ ಹೇಳಿದ್ರೆ ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಇನ್ನೊಂದು ಫ್ರೆಂಡ್ಸ್ ಜೊತೆ ಆಗಲಿ ಯಾರ ಜೊತೆ ಆದರೂ ಶೇರ್ ಮಾಡ್ಕೊಂಡಿದ್ದೆ ಆದರೆ ನಮಗೂ ಒಂದು ಸ್ವಲ್ಪ ಉತ್ತೇಜನ ಸಿಗುತ್ತೆ, ವ್ಯೂಸ್ ಅನ್ನೋದೆಲ್ಲ ಸ್ವಲ್ಪ ಜಾಸ್ತಿ ಬಂದರೆ ದಯವಿಟ್ಟು ಇದನ್ನು ಮಾಡಿ ಅಂತ ಹೇಳ್ತಾ ವಿಡಿಯೋಗೆ ಹೋಗೋಣ ಬನ್ನಿ. ಈಗ ಪ್ರಮುಖವಾಗಿ ಏನಪ್ಪ ಅಂತ ಹೇಳಿದ್ರೆ, ತುಳಸಿ ಅಂತ ಹೇಳಿದ್ರೆ ಒಂದು ಸೈಂಟಿಫಿಕ್ ಆಗಿ ಹೇಳೋದಾದ್ರೆ ನಮ್ಗೆ ಏನಂತ ಹೇಳಿದ್ರೆ ಆರೋಗ್ಯಕ್ಕೂ ಒಳ್ಳೇದಾದಂಥ ಒಂದು ಇದು. ಕೆಲವೊಬ್ರು ಆರೋಗ್ಯಕ್ಕೋಸ್ಕರ ಏನ್ ಮಾಡ್ತಾರೆ, ಬೆಳಗ್ಗೆ ಹೊತ್ತು ಒಂದೆಲೆ ಎರಡೆಲೆ ಇದನ್ನ ತಿನ್ನೋದು ಉಂಟು. ಜೊತೆಗೆ ದೇವರಿಗೆ ಶ್ರೇಷ್ಠವಾಗಿರುತ್ತೆ. ಹೂಗೆ ಕಂಪೇರ್ ಮಾಡಿದ್ರೆ ತುಳಸಿ ಇಟ್ಟು ಪೂಜೆ ಮಾಡೋದ್ರಿಂದ ದೇವರು ಸಂತೃಪ್ತ ಆಗ್ತಾನೆ ಅಂತ ಕೆಲವೊಬ್ರು ಹೇಳೋದನ್ನು ನಾವು ಕೇಳಿರ್ತೀರಿ. ಸೊ ಅದಕ್ಕೆ ಈ ಒಂದು ಪುಟ್ಟದಾಗಿ ಒಂದ್ ಸ್ವಲ್ಪ ಚಿಕ್ಕ ಚಿಕ್ಕ ಲ್ಯಾಂಡ್ ಒಂದು 5 ಗುಂಟೆ 10 ಗುಂಟೆ ಇಟ್ಕೊಂಡಿರೋರು ಇದನ್ನು ಒಂದ್ ಸ್ವಲ್ಪ ಮಾಡಿ ಜೀವನ ನಡೆಸ್ಬೋದು ಅನ್ನೋದಕ್ಕೆ ಒಂದು ಇದು ಬಂತು, ಥಾಟ್ ಬಂತು. ಸೊ ಅದನ್ನ ಯಾವ ರೀತಿ ಮಾಡಿದ್ದಾರೆ, ಏನೆಲ್ಲ ಪ್ರೊಸೀಜರ್ಸ್ ಇದೆ, ಇದೆಲ್ಲ ಒಂದು ರೈತರಿಂದ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನಮಸ್ಕಾರ ಸ್ವಾಮಿಗಳು.
ಹಾಂ, ನಮಸ್ಕಾರ.
ನಾವೆಲ್ಲ ಈ ಯುವ ರೈತರನ್ನ ಮತ್ತೆ ಈ ತರಕಾರಿ ಬೆಳೆಗಳವ್ರನ್ನ ಅವ್ರನ್ನ ಇವ್ರನ್ನೆಲ್ಲ ವಿಡಿಯೋಗಳು ಮಾಡಿ ಮಾಡಿ ನಮಗೂ ಒಂದೇ ತರ ವಿಡಿಯೋಗಳು ಜನಕ್ಕೆ ತೋರಿಸಿ ತೋರಿಸಿ ಬೇಜಾರಾಗಿರ್ತಾರೆ. ಅದಕ್ಕೆ ಇವತ್ತು ಒಂದು ವಿಭಿನ್ನ ವಿಡಿಯೋ ಮಾಡಕ್ಕೆ ಬಂದಿದ್ದೀನಿ. ಮತ್ತೆ ನಿಮ್ಮ ಹೆಸರು ಮತ್ತೆ ಊರು ಹೇಳೋದಾದ್ರೆ ಸ್ವಾಮಿ?
ಚೆನ್ನಪ್ಪ, ಮಾಲೂರು.
ಮಾಲೂರು. ಸರಿ, ಇವಾಗ ಪ್ರತಿಯೊಬ್ರು ಏನಂತ ಹೇಳಿದ್ರೆ ಒಂದು ತರಕಾರಿ ಬೆಳೆಗಳು ಇಂಥವೆಲ್ಲ ನೀವು ಅಷ್ಟೇ ಅದನ್ನೆಲ್ಲ ಬೆಳೀತಾ ಇದ್ದೀರಾ. ಈಗ ಒಂದು ಉದಾಹರಣೆ ಹೇಳೋದಾದ್ರೆ ಇಲ್ಲಿ ಬಂದು ಸೇವಂತಿಗೆ ನಾಟಿ ಮಾಡಿದ್ದೀರಾ, ಸೇವಂತಿಗೆ ಗಿಡಗಳೆಲ್ಲ ಒಂದ್ ಸ್ವಲ್ಪ ಹೋಗಿದೆ.
ಹೋಗ್ಬಿಟ್ಟಿದೆ.
ಅದು ಹೋಗಿದೆ ಅಂತ ಹೇಳ್ಬಿಟ್ಟು ನೀವು ನೆಗ್ಲೆಕ್ಟ್ ಮಾಡಿಲ್ಲ, ಅಲ್ಲಿ ಹೋಗಿರೋ ಕಡೆ ಎಲ್ಲ ಚೆಂಡು ಸಸಿಗಳನ್ನ ಹಾಕಿರ್ತೀರಾ, ಮತ್ತೆ ಇನ್ನ ಹೋಗಿರೋ ಕಡೆ ಎಲ್ಲ ಒಂದು ಬ್ರೋಕ್ಲಿ ಅನ್ನೋ ಒಂದು ಹೂಕೋಸು ಹಾಕಿರ್ತೀರಾ.
ಬ್ರೋಕ್ಲಿ.
ಇದ್ರ ಜೊತೆಗೆ ನೋಡಿ, ಈ ರೀತಿ ಏನಾದ್ರೂ ಬೆಳೆಗಳು ಹೆಚ್ಚು ಕಮ್ಮಿ ಆದಾಗ ನಮ್ಗೆ ಒಂದು ಬ್ಯಾಕಪ್ ಬೇಕು.
ಹೌದು,
ಅದಕ್ಕೆ ಈ ತುಳಸಿನ ಇಟ್ಕೊಂಡಿದ್ದೀರಾ ಅಂತ ಗೊತ್ತಾಯ್ತು.
ತುಳಸಿ ಇದು ಜೀವನದ ಪ್ರಶ್ನೆ ಇದು.
ಹಾ, ಅದಕ್ಕೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಳ್ಳೋಣ ಅಂತ ಇವತ್ತು ಬಂದಿರೋದು. ಹೆಂಗೆ ಸ್ವಾಮಿ ಇದು, ಹೆಂಗೆ ಐಡಿಯಾ ಹೆಂಗ್ ಬಂತು ನಿಮ್ಗೆ?
ನೋಡಿ, ಈ ತರ ಕೊಯ್ಕೊಂತೀವಿ.
ಅಲ್ಲ ಅಲ್ಲ, ಇದು ಮಾಡ್ಬೇಕಂತ ಹೆಂಗೆ ಐಡಿಯಾ ಬಂತು ಅಂತ?
ಇದು ಸುಮಾರು ವರ್ಷಗಳಿಂದ ನೋಡಿದ್ವಿ, ಒಂದಷ್ಟಾಗಲ ಹಾಕೊಂಡ್ರೆ ಏನೋ ಒಂದು ಜೀವನಕ್ಕೆ ತಾಪತ್ರ ಇಲ್ದಿರ ಇರ್ತೈತೆ ಅಂತ ಹಾಕೊಂಡ್ವಿ.
ಹ್ಮ್ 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 ಹ್ಮ್
ಅದನ್ನೇ ಈಗ ಕೊಯ್ತೀವಿ, ಕಟ್ತೀವಿ, ತಗೊಂಡೋಗಿ ಅಂಗಡಿಗಳಿಗೆ ಹಾಕ್ತೀವಿ.
ಹ್ಮ್ ಹ್ಮ್ ಇವಾಗ ಈ ಸಸಿಗಳನ್ನ ನಾಟಿ ಮಾಡೋದಕ್ಕೆ ಏನಾದ್ರು ನರ್ಸರಿಗಳಲ್ಲಿ ಎಲ್ಲಾದ್ರು ಸಸಿ ತಂದ್ರ ಇದು?
ಸಿಗಲ್ಲ, ಸಿಗಲ್ಲ.
ಹಾ, ಇದು ಬಂದು ನಾವು ನಮ್ಮ ಹತ್ರ ಇರೋ ಸಸಿಗಳನ್ನ ಇವು ಇಷ್ಟು ಮಾಡಿರೋದು, ಅದನ್ನೇ ಮಾಡಿರೋದು.
ಇದನ್ನೇ ಯೂಸ್ ಮಾಡ್ಕೊಬೇಕು, ಅದನ್ನೇ ಯೂಸ್ ಮಾಡ್ಕೊಬೇಕು.
ಸರಿ ಸ್ವಾಮಿ, ಈಗ ನೀವು ಇಲ್ಲೊಂದು ಹಾಕೊಂಡಿರೋದು ವಿಸ್ತೀರ್ಣ ನೋಡೋದಾದ್ರೆ ಇಲ್ಲೊಂದು ಒಂದು ಗುಂಟೆ, ಒಂದು ಗುಂಟೆ, 1.25 ಗುಂಟೆ ಬರ್ತದೆ.
ಒಂದು ಗುಂಟೆ ಇರ್ಬೋದು.
ಅಲ್ಲೊಂದು ಒಂದು ಗುಂಟೆ ಏನೋ ಇದೆ. 2 ಗುಂಟೆಯಲ್ಲಿ ಯಾವ ರೀತಿ ಮೇಂಟೈನ್ ಮಾಡ್ತೀರಿ ಇವಾಗ? ಇದನ್ನ ಎಷ್ಟು ಸಸಿಗಳು ಹಾಕಿದ್ದೀರಾ ಇದಕ್ಕೆ? ಏನಾದ್ರು ಐಡಿಯಾ ಇರುತ್ತಾ?
ಇದು ಸೊಸಿ ಲೆಕ್ಕ ಇಲ್ಲ, ಬೀಜ ಚೆಲ್ಬಿಟ್ಟಿದ್ವಿ ನೋಡಿ.
ಹ್ಮ್ ಹ್ಮ್
ಈ ತರ ಇದು ಕಿತ್ತಾಕಿ ಬೀಜ ಚೆಲ್ಲಿದ್ವಿ, ಅದೇ ಮೊಳತಿದೆ.
ಎಲ್ಲ ಬಂದಿರೋದು. ಹ್ಮ್ ಇವಾಗ ನಾವು ಇದ್ರಲ್ಲಿ ಇದನ್ನ ಇದ್ರಲ್ಲಿರೋದನ್ನೇ ಒಣಗಿಸ್ಬಿಟ್ಟು ಚೆಲ್ಕೊಂಡ್ರೆ ಸಾಕಲ್ವಾ?
ಓ
ಹ್ಮ್ ಇದ್ರಲ್ಲೇ ಇಷ್ಟು ಮಾಡಿದೀರಾ.
ಮಾಡಿದ್ದೀವಿ.
ಇವಾಗ ಇದನ್ನ ಒಂದು 2 ಗುಂಟೆಯಲ್ಲಿ ಮಾಡ್ತಾ ಇದೀರಲ್ಲ, ನೀವು ಹೆಂಗೆ ದಿನ ಏನಾದ್ರು ಕೊಯ್ತೀರಾ ಹೆಂಗೆ ಇದನ್ನ?
ದಿನ ಕೊಯ್ತೀವಿ ಡೈಲಿ, 3 ಕುಚ್ಚು 4 ಕುಚ್ಚು ಕೊಯ್ಕೊಂತೀವಿ.
ದಿನ ಕೊಯ್ತೀರಾ? 3 ಕುಚ್ಚು 4 ಕುಚ್ಚು. ಇವಾಗ ಕುಚ್ಚು ಅಂತ ಹೇಳಿದ್ರೆ ಈಗ ಒಂದೊಂದು ಕುಚ್ಚಲ್ಲಿ ಎಷ್ಟು?
10 ಮೊಳಕ್ಕೆ ಒಂದು ಕುಚ್ಚು, ಒಂದು ಕುಚ್ಚು,
10 ಮೊಳಕ್ಕೆ ಒಂದು ಕುಚ್ಚು. ಪ್ರತಿದಿನ ಒಂದು 3ರಿಂದ 4 ಕುಚ್ಚು ಅನ್ನೋದು ನೀವು ಮಾಡ್ತೀರಾ.
3ರಿಂದ 4 ಕುಚ್ಚು. ಅದೆಷ್ಟು ಒಂದು ಗಂಟೆ ಅರ್ಧ ಮುಕ್ಕಾಲು ಗಂಟೆ ಕಟ್ಕೊಳ್ತಾರೆ ಹೆಂಗಸ್ರೊಬ್ರು.
ಹ್ಮ್ ಹ್ಮ್ ಹ್ಮ್
ಅದನ್ನ ಎತ್ಕೊಂಡೋಗಿ ಸಾಯಂಕಾಲ ಅಂಗಡಿಗೆ ಹಾಕ್ಬಿಡ್ತೀವಿ.
ಇವಾಗ ಈ ಒಂದು ಟಬ್ಬಲ್ಲಿ ಇಟ್ಕೊಂಡಿದ್ದೀರಾ, ಇನ್ನ ಎಷ್ಟು ಕೊಯ್ಬೇಕು? ಒಂದು
ಇನ್ನೊಂದಿಷ್ಟು ಕೊಯ್ದ್ರೆ 4 ಕುಚ್ಚು ಆಗ್ತೈತಿ.
ಇವಾಗ ಈ ಕೊಯ್ದಿರೋ ಅಷ್ಟು ಇನ್ನೊಂದು ಟಬ್ ಕೊಯ್ಕೊಂಡ್ರೆ 4 ಕುಚ್ಚು ಆಗೋದು.
ಇನ್ನೊಂದು ಟಬ್ ಕೊಯ್ಕೊಂಡ್ರೆ 4 ಕುಚ್ಚು, 4 ಕುಚ್ಚು,
4 ಕುಚ್ಚು ಅಂತ ಹೇಳಿದ್ರೆ ಸುಮಾರು ಒಂದು 40 ಮೊಳ.
40 ಮೊಳ.
ನಿಮ್ಗೆ ಒಂದು ಅಂಗಡಿನಲ್ಲಿ ಸಿಗಬಹುದಾದ ರೇಟ್ ಎಷ್ಟಣ್ಣ ಅದಕ್ಕೆ?
ಒಂದು ಕುಚ್ಚಿಗೆ 100 ರೂಪಾಯಿ,
ಒಂದು ಕುಚ್ಚಿಗೆ 100 ರೂಪಾಯಿ ಅಂದ್ರೆ ಒಂದು ಮೊಳಕ್ಕೆ 10 ರೂಪಾಯಿ ಬೆಲೆ ಸಿಗುತ್ತೆ ನಿಮ್ಗೆ.
10 ರೂಪಾಯಿ, 10 ರೂಪಾಯಿ
ಈಗ ಒಂದು ದಿನದ ಲೆಕ್ಕಾಚಾರಕ್ಕೆ ನೀವು ತಗೊಂಡಾಗ ಒಂದು 30ರಿಂದ 40 ಮೊಳನ ಕಟ್ತೀರಾ.
ಕಟ್ತೀವಿ.
ಒಂದ್ ದಿನಕ್ಕೆ 300ರಿಂದ 400 ರೂಪಾಯಿ.
400 ರೂಪಾಯಿ.
ಒಟ್ಟಾರೆ ಈಗ ಒಂದು 5 ಗುಂಟೆ ಲ್ಯಾಂಡ್ಗೆ ಹಾಕೊಂಡಿದ್ದೆ ಆದ್ರೆ ದಿನಕ್ಕೆ ಒಂದು 50 ಮೊಳ ಕಟ್ಕೊಂಡ್ರೆ ಕಟ್ಟೋರು ಗಟ್ಟಿಯಾಗಿರ್ಬೇಕು ಇದಕ್ಕೆ.
50 ಮೊಳ ಅಲ್ಲ, 10 ಗುಂಟೆಗೆ, ಅದು 5 ಗುಂಟೆಗೆ ಹಾಕೊಂಡ್ರೆ ಕನಿಷ್ಠ 10 ಮೊಳ 10 ಕುಚ್ಚು ಕಟ್ಬೋದು.
ಹಾ ಹ್ಮ್ 10 ಕುಚ್ಚು 100 ಮೊಳ.
ಆದ್ರೆ ಕಟ್ಟೋರ್ ಬೇಕು, ಮೇಯ್ನ್ ಕಟ್ಟೋರ್ ಬೇಕು.
ಹ್ಮ್ ಕಟ್ಟೋರ್ ಬೇಕು. ಕಟ್ಟೋರಿದ್ರೆ ಖಂಡಿತ ಏನು ಮೋಸ ಆಗೋದಿಲ್ಲ.
ಮೋಸ ಆಗೋದಿಲ್ಲ, ಖರ್ಚಿಲ್ಲಲ್ಲ.
ಈಗ ಇದನ್ನ ನೀವು ಸೇಲಿಂಗ್ ನೀವೇ ಮಾಡ್ತೀರಾ ಅಥವಾ ಹೆಂಗೆ ಇದನ್ನ ಹೆಂಗ್ ಮೇಂಟೈನ್ ಮಾಡ್ತೀರಾ?
ನಾವೇ ಎತ್ಕೊಂಡೋಗಿ ಅಂಗಡಿಗೆ ಕೊಟ್ಬಿಡ್ತೀವಿ.
ಅಂಗಡಿಗೆ ಕೊಟ್ಬಿಡ್ತೀರಾ?
ಮಾರ್ಕೆಟ್, ಹೂ ಮಾರ್ಕೆಟ್ಗೆ Fixed rate.
ಅಂಗಡಿನಲ್ಲಿ ಫಿಕ್ಸೆಡ್ ರೇಟ್ ಅದು. ನೀವೇನು ಮನೆಗಳ ಹತ್ರ ಎಲ್ಲ ಎತ್ಕೊಂಡು ಹೋಗಿ ಅದೆಲ್ಲ ಏನಿಲ್ಲ.
ಅದೆಲ್ಲ ಇಲ್ಲ, ಅದೆಲ್ಲ ಯಾರ ತಲೆನೋವು.
ಹಾ ಹ್ಮ್
ತಗೊಂಡು ಹೋಗೋದು, ಅಂಗಡಿನಲ್ಲಿ ಕೊಟ್ಬಿಡೋದು, ಕಾಸು ತಗೊಂಡು ಬರ್ತಾ ಇರೋದು.
ಹ್ಮ್ ಸೂಪರ್, ಇದೊಂದು ಇದಾಯ್ತು.
ನೋಡಿ ಆಯ್ತಾ?
ಹಾ ಇವಾಗ
ಹನ್ನೊಂದು ಬನ್ನಿ. ಇಲ್ಲ ಇಲ್ಲ, ಇಲ್ಲಿ ಬಾ ಒಂದು ನಿಮಿಷ.
ಹಾ ಹೇಳಿ.
ಇದರಲ್ಲೇ ಸ್ವಲ್ಪ ಇದು ಬೀಜ ಇತ್ತು ನೋಡಿ, ಇಲ್ಲಿ ಸರಿಯಾಗಿ ಚೆಲ್ಲಿದ್ದೀನಿ.
ಹ್ಮ್
ಇದು ಇದಕ್ಕೆ ಜಮ
ಹ್ಮ್ ಓ, ಇವಾಗ ನೀವು ಇದನ್ನೇ ಇನ್ ಸ್ವಲ್ಪ ಅಗಲ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಇವಾಗ ಆಲ್ರೆಡಿ ಈ ಬೆಳೆನಲ್ಲೇ ಚೆಲ್ ಬಿಟ್ಬಿಟ್ಟಿದ್ದೀರಾ.
ಅಗಲ ಮಾಡ್ಕೊಂಡಿದ್ದು, ಚೆಲ್ ಬಿಟ್ಬಿಟ್ಟಿರೋದು.
ಸ್ನೇಹಿತರೆ ಗಮನಿಸ್ತಾ ಇದ್ದೀರಲ್ವಾ, ಒಂದು ಇನ್ಕಮ್ ಅನ್ನೋದು ಸೋರ್ಸು ನಾವು ಮಾಡ್ಕೊಂಡಾಗ ಈಗ ಬಿಸ್ನೆಸ್ನ ಯಾವ ರೀತಿ ಒಂದಿನಕ್ಕೆ ಒಂದಿನಕ್ಕೆ ನಾವು ಡೆವಲಪ್ ಮಾಡ್ತೀರೋ ಅದೇ ರೀತಿನ ಈ ಒಂದು ಸಿಸ್ಟಮ್ನು ಇವರು ಡೆವಲಪ್ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಅಲ್ಲಿ ಒಂದು ಗುಂಟೆ ಇದೆ, ಮತ್ತೆ ಇನ್ನೊಂದು ಗುಂಟೆ ಅಷ್ಟು ಬೀಜ ಇವಾಗ ಚೆಲ್ಲಿ ಬಿಟ್ಟಿರ್ತಾರೆ ಆಲ್ರೆಡಿ.
ಇನ್ನೊಂದು ಗುಂಟೆ.
ಯಾವ ಬೆಳೆನಲ್ಲಿ? ಬ್ರೋಕ್ಲಿ ಬೆಳೆಯಲ್ಲಿ. ಈ ಬೆಳೆ ಬರೋಷ್ಟರಲ್ಲಿ ಅದು ಒಂದು ಹಂತಕ್ಕೆ ಬಂದಿರ್ತದೆ ಸ್ನೇಹಿತರೆ. ಇವಾಗ ಇದನ್ನ ಚೆಲ್ಲಿದಾದ್ಮೇಲೆ ಎಷ್ಟು ದಿನಕ್ಕೆ ನಮ್ಗೆ ಕೊಯ್ಲಿಗೆ ಬರ್ಬೋದು?
1-1.5 ತಿಂಗಳು
1.5 ತಿಂಗಳಿಗೆ ಕೊಯ್ಲಿಗೆ ಬರ್ತದೆ.
ಬೇಕು.
ನಾವು ಎಷ್ಟು ನೀಟಾಗಿ ಕಟ್ ಮಾಡ್ತಾ ಇರ್ತೀರೋ ಅಷ್ಟು ಚೆನ್ನಾಗಿ ಚಿಗುರು ಅನ್ನೋದು ಬರ್ತಾ ಇರ್ತದೆ.
ಕೊಯ್ತಾ ಇರ್ಬೇಕು. ಇದು ಲೇಟ್ ಆಗೋಯ್ತು ಕೊಯ್ದಿದ್ ನಾವು.
ಇವಾಗ ಇಲ್ಲಿ ಇಷ್ಟಾಗ್ಲ ಕೊಯ್ದಿದ್ದೀರಲ್ಲ, ಎಷ್ಟ್ ದಿನದಿಂದ ಕೊಯ್ದಿರೋದು ಇದು?
4 ದಿವಸ ಕೊಯ್ದಿದ್ದೀವಿ.
4 ದಿವಸ.
3 3 ಕುಚ್ಚು 4 ದಿವಸ.
ಹಾಗಂತ ಹೇಳಿದ್ರೆ ಇನ್ನ ಮುಕ್ಕಾಲ್ ಭಾಗ ಹಂಗೆ ಇದೆ, ಕಾಲ್ ಭಾಗ 4 ದಿವಸದಿಂದ ಕೊಯ್ದಿದ್ದೀರಾ.
ಓ ಮುಕ್ಕಾಲು ಅಂದ್ರೆ ಹೌದು,
ಇದು ಕಟ್ಟೋರು ಏನಾದ್ರು ಇದ್ದು ಮಾರ್ಕೆಟಿಂಗ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಮಾಡ್ಬೋದು ಖಂಡಿತ.
ಮಾಡ್ಬೋದು. ಕಟ್ಟೋರ್ ಬೇಕು.
ನಿಮ್ ಪ್ರಕಾರ ಒಂದು ಹೇಳಿದ್ರೆ 100 ಮೊಳ ಕಟ್ಬಿಟ್ರೆ 1000 ರೂಪಾಯಿ ತಿಂಗಳಿಗೆ, ನಮ್ಗೊಂದು 30,000 ರೂಪಾಯಿ ಲೆಕ್ಕ.
1000 ರೂಪಾಯಿ ಲೆಕ್ಕ.
ನಿಮ್ಮ ಕಷ್ಟ ಇದು ಅದು ಬಿಟ್ರೆ ಒಂದ್ 10,000 ತೆಗೆದ್ 10,000 ಏನ್ ಖರ್ಚು ಬರೋದಿಲ್ಲ ಇದ್ರಲ್ಲಿ.
ಏನು ಖರ್ಚು, ದಾರ ಖರ್ಚು. ಸ್ವಂತ ಜನ ಇದ್ರೆ ಕಟ್ಬೋದು.
ಹಾ ಹಾ ಸರಿ ಅಣ್ಣ, ಇದೆಲ್ಲ ಆಯ್ತು. ಇವಾಗ ಗೊಬ್ಬರಗಳು ಔಷಧಿಗಳು ಏನಾದ್ರೂ ಇದಕ್ಕೆ ಹೊಡಿಬೇಕಾ, ಕೊಡ್ಬೇಕಾ?
ಏನಿಲ್ಲ, 20-20 ಈ ತೋಟಕ್ಕೆ ತಂದಿದ್ದೀವಲ್ಲ, ಅದ್ರಲ್ಲಿ ಒಂದು ಬಕೆಟ್ ಎತ್ಕೊಂಡು ಹಿಂಗ್ ಶೆಲ್ ಬಿಡೋದು ನೋಡಿ, ಈ ಟೈಪ್ ಇರೋವಾಗ.
ಚೆಲ್ ಬಿಡೋದು. ನೀರಾವರಿ ವಿಚಾರಕ್ಕೆ ಬಂದ್ರೆ ಡ್ರಿಪ್ ಮಾಡಿಲ್ಲ ನೀವು, ಇದಾಕ್ಬಿಟ್ಟಿದ್ದೀರಾ ಸ್ಪ್ರಿಂಕ್ಲರ್.
ನೀರು ಮಾಮೂಲಿ ಸಿಂಕ್ಲರ್ ಹಾಕಿದ್ದೀವಿ.
ನೋಡಿ ಸ್ನೇಹಿತರೆ, ಇಲ್ಲಿ ಸ್ಪ್ರಿಂಕ್ಲರ್ ವಿಚಾರಕ್ಕೆ ಬಂದಾಗ 1 2 3 4 5 6 7 8 ಒಂದು 10 ಸ್ಪ್ರಿಂಕ್ಲರ್ ಇಟ್ಕೊಳ್ಳಿ. 10 ಸ್ಪ್ರಿಂಕ್ಲರ್ಗೆ ನಿಮ್ಗೆ ಒಂದು 400 ರೂಪಾಯಿ ಇನ್ವೆಸ್ಟ್ಮೆಂಟು. ಜೊತೆಗೆ ಏನಿಲ್ಲ, ದಿನ ದಿನ ಬಿಡ್ತೀರಾ ನೀರು ಹೆಂಗೆ ಇದಕ್ಕೆ?
ಅಲ್ಲ, ಬೆಳೆಗ್ ಬಿಟ್ಟಾಗ ಇದಕ್ ಬಿಡೋದು ಅಷ್ಟೇ ಅಷ್ಟೇ.
ಬೆಳಕ್ ಬಿಟ್ಟಾಗ ಅಷ್ಟೇ, ಒಂದ್ ದಿನ ಬಿಟ್ಟು ದಿನ ಹೆಂಗಂದ್ರೆ ಹಂಗೆ ಅಷ್ಟೇ.
ಏನಿಲ್ಲ, ಹಂಗೆಲ್ಲ ಏನಿಲ್ಲ.
ಗೊಬ್ಬರ ಎಷ್ಟ್ ದಿನಕ್ಕೆ ಒಂದ್ಸಲಿ ಚೆಲ್ತೀರಾ ಇದಕ್ಕೆ?
ಈ ಕೊಯ್ಲು ಆಯ್ತಲ್ಲ, ಆ ಒಂದ್ಸಲಿ ಕೊಯ್ಲಾದಾಗ ಹಾಕ್ಬಿಟ್ಟು ಬಿಟ್ಬಿಡೋದು ಅಷ್ಟೇ.
ಒಂದ್ಸಲಿ ಆದ್ಮೇಲೆ ಲೈಟ್ ಆಗಿ ಮದ್ದೊಡಿಬೇಕಾ ಇದಕ್ಕೆ ಏನಾದ್ರ?
ಮದ್ದು ತೋಟಕ್ಕೆ ಹೊಡೆದಾಗ ಸುಮ್ಮನೆ ಹಿಂಗೆ ತೋರಿಸ್ಬಿಡೋದು ಅಷ್ಟೇ.
ತೆಳ್ಳಗೆ ತೋರ್ಸ್ಕೊಬಿಡೋದು. ಸೊ ಇದೊಂದು ಸ್ನೇಹಿತರೆ ನೋಡಿದ್ರಲ್ವಾ, ರೈತರು ಬಂದು ಯಾವಾಗೂ ಅಷ್ಟೇ ಇದೊಂದು ನಾವು ದುಡ್ಡು ಮಾಡೋಕ್ಕೆ ಅಂತ ಗಟ್ಟಿ ಬೆಳೆ ಅನ್ನೋದನ್ನ ಒಂದ್ ಸ್ವಲ್ಪ ಹಾಕೊಂಡಿರ್ತೀರಿ. ನಮ್ಮ ಚಲಾವಣೆಗೆ ಅಂತ ಹೇಳಿದ್ರೆ ಜೀವನ ನಡೆಯೋದಕ್ಕೆ ಆಗ್ಲಿ, ಏನಾದ್ರೂ ನಮ್ಮ ಪ್ರತಿದಿನದ ಒಂದು ಆದಾಯಕ್ಕೋಸ್ಕರ ಈ ರೀತಿಯಲ್ಲಿ ಏನಾದ್ರೂ ತುಳಸಿ, ಈ ತುಳಸಿ ಅಂತಲ್ಲ, ಈಗ ಕೆಲವೊಬ್ಬರನ್ನ ನಾನು ಗಮನಿಸಿದ್ದೀನಿ, ಒಂದು 2 ಗುಂಟೆ ಬೈಲಲ್ಲಿ ದಾಸವಾಳದ ಗಿಡಗಳನ್ನ ಹಾಕೊಂಡು ಒಂದು 10-10 ದಾಸವಾಳದ ಹೂವು ಕೊಡ್ತಾರೆ, 20 ರೂಪಾಯಿ 30 ರೂಪಾಯಿ ಕಲೆಕ್ಟ್ ಮಾಡ್ಕೊಂತಾರೆ. ಒಂದು ಹೂವಿಗೆ 2ರಿಂದ 3 ರೂಪಾಯಿ ತಗೊಂತಾರೆ. ದಿನ ಅದನ್ನೇ ಬಿಸ್ನೆಸ್ ತರನು ಮಾಡೋರಿದ್ದಾರೆ ನಮ್ ಕಡೆಗೆ. ಸೊ ನಾವು ಇರೋದ್ರಲ್ಲಿ ಜಮೀನಿಲ್ಲ ಅಂತ ಕೊರಗೋದನ್ನ ಬಿಟ್ಟು, ನಮ್ಗೆ ಆದಾಯ ಇಲ್ಲ ಅಂತ ಕೊರಗೋದನ್ನ ಬಿಟ್ಟು, ಈ ತರ ಪುಟ್ಟ ಪುಟ್ಟ ಜಾಗದಲ್ಲಿ ಈ ತರ ಏನಾದ್ರೂ ಯೋಚನೆ ಮಾಡಿ ಮಾಡ್ಕೊಂಡಿದ್ದೆ ಆದ್ರೆ ಜೀವನ ರೂಪಿಸ್ಕೊಳ್ಬೋದು ಅಂತ ಒಂದು ಉದಾಹರಣೆ ನಿಮ್ ಜೊತೆಗೆ ಹಂಚ್ಕೊಬೇಕು ಅನ್ಸ್ತಾ ಇತ್ತು. ಸೊ ಅದಕ್ಕೋಸ್ಕರ ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ಸುಮ್ಮನೆ ಇವಾಗ ಈ ಇಷ್ಟೆಲ್ಲ ಹಾಕಿದಿರಲ್ವಾ, ಇದು ಇನ್ನು ಎಷ್ಟು ದಿನ ಇರ್ಬೋದು ಬೆಳೆ?
ಇದು ಇರ್ತೈತೆ ಒಂದು 2 ವರ್ಷ ಇರ್ತೈತೆ ಇದು.
2 ವರ್ಷ ಇರುತ್ತೆ.
ಆಮೇಲೆ ಕಿತ್ಬಿಟ್ಟು ತಿರ್ಗಿ
ಮತ್ತೆ ಹೊಸದಾಗಿ ಇವಾಗ ಏನಿಲ್ಲ, ನೀವು ಆಲ್ರೆಡಿ ಅಲ್ಲೊಂದ್ ಪೀಸ್ ಇದೆ, ಇಲ್ಲೊಂದ್ ಪೀಸ್ ಇದೆ, ಈಗ ಮತ್ತೆ ಅಲ್ಲಿ ರೆಡಿ ಆಗ್ತಾ ಇದೆ.
ಅಲ್ಲಿ ಹೌದು
ಇದನ್ನೆಲ್ಲ ಒಂದ್ ಕಡೆಯಿಂದ ಮುಗಿಸ್ಕೊಂಡು ಹೋದ್ರೆ ಇನ್ನೊಂದ್ ಕಡೆಯಿಂದ ರೆಡಿಯಾಗಿ ಬರ್ತಾ ಇರ್ತದೆ.
ಬರ್ತಾ ಇರ್ತೈತೆ.
ಓಕೆ, ಇದೊಂದು ತುಂಬಾ ಚೆನ್ನಾಗಿತ್ತು. ಚಿಕ್ಕದಾಗಿದ್ರೇನು ಚೊಕ್ಕವಾಗಿ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ. ಇಷ್ಟೆಲ್ಲ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಮ್ಮ ಕಡೆಯಿಂದ ಮತ್ತೆ ನಮ್ಮ ಯಾರ್ಯಾರು ನೋಡಿದಾರೋ ವ್ಯೂವರ್ಸ್ ಕಡೆಯಿಂದೆಲ್ಲ ನಿಮ್ಗೆ ತುಂಬ ಹೃದಯ ಧನ್ಯವಾದಗಳು ಸರ್.
ಧನ್ಯವಾದ.
ಓಕೆ.